ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ. ಇದೊಂದು Toyota Qualis ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
sir. ಹಾಂ.
Toyota Qualis.
ಹಾಂ, ಆಗಿದ್ದೀನಿ ಸರ್, 2003ನೇ ಮಾಡಲು.
2003. ಓನರ್ ಎಷ್ಟಾಗಿದಾರಣ್ಣ?
ಸರ್, 4,000 ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಓಡಿದೆ ಸರ್, ಅದು 1,27,000 ನೋಡಿದೆ.
ಒಂದು 27 ಐತೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಚೆನ್ನಾಗತ್ತೆ.
ನೀಟಾಗೈತೆ.
ನಾಲ್ಕು 80-85% ಟೈರ್ಸ್ ಇದೆ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜಾ? ಮೈಲೇಜ್ ಬರುತ್ತೆ ನಿಮಗೆ ಒಂದು, ಮೈಲೇಜ್ ಲೆಕ್ಕ ಐಡಿಯಾ ಇಲ್ಲ ನನಗೆ, ಒಂದು 13 ಬರ್ಬೋದು.
13 ಕೊಡುತ್ತೆ. 7 ಸೀಟರ್, 10 ಸೀಟರ್ ಬರುತ್ತಲ್ಲ?
ಹಾಂ, AC power steering.
AC power steering.
ಹ್ಞೂ.
10 seater, 7 seater ಆಯ್ತು ಗಾಡಿ?
7 ಸೀಟ್ರು.
7 ಸೀಟರ್ ಗಾಡಿ. ಕಲರ್ ಸ್ವಲ್ಪ ಶೇಡ್ ಆಗೈತೆ.
ಹ್ಞೂ, ಪೇಂಟ್ ಒಂದೇ ಮಾಡಬೇಕಾಗಿರೋದು, ಎಲ್ಲ ನೀಟ್ ಜಿನೇನ್ ಆಗಿಲ್ಲೈತೆ.
ಹ್ಞೂ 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 ಲೊಕೇಶನ್ ಬೈ ಗಾಡಿ ಇರೋದು?
Mysuru Sathagalli bus depot.
Engine ಎಲ್ಲ ಚೆನ್ನಾಗಿದೆಯಲ್ಲ?
ಹ್ಞೂ, ಚೆನ್ನಾಗತ್ತೆ. ಸೀಲ್ಡ್ ಇಂಜಿನ್ ಸರ್, ಓಪನ್ ಆಗಿಲ್ಲ.
ಎಷ್ಟು ಹೇಳ್ತೀರಿ ಗಾಡಿ?
ಆಯಿಲ್ ಲೀಕೇಜ್ ಗೀಕೇಜ್ ಏನಿಲ್ಲ ಆ ಗಾಡೀಲಿ.
ಹ್ಞೂ ಹ್ಞೂ ಆಯಿಲ್ ಸೀಲ್ಡ್ ಇಂಜಿನಾ?
ಹ್ಞೂ.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಗಾಡಿಗೆ ರೇಟಾ? ಸರ್, 1,40,000 ಹೇಳ್ತಾ ಇದ್ದಾರೆ.
1.40.
ಒಂಚೂರು ಹೆಚ್ಚು ಕಮ್ಮಿ.
1.40, 5-10 ಬಿಡ್ತೀರಾ?
ಹಾಂ.
ಒಂದು 5ರಿಂದ 10 ಸಾವಿರ ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ, ಒಂದು 1,25,000 ರೂಪಾಯಿ ಕೊಡ್ತೀನಿ ಫೈನಲ್ ಆಗಿ.
ಒಂದು 25 ಫೈನಲ್.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ.
Thank you.
ಆಯ್ತು.